ಕೇರಳದ ಗಡಿ ಭಾಗದಲ್ಲಿ ಹಲವೆಡೆ ಹಕ್ಕಿ ಜ್ವರ ಕಾಣಿಸಿಕೊಂಡು ಹಲವು ಪಕ್ಷಿ ಸಂಕುಲ ಸಾವನ್ನಪ್ಪಿರುವ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಹಕ್ಕಿ ಜ್ವರದ ಆತಂಕದಲ್ಲಿ ಹಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಜೈವಿಕ ಉದ್ಯಾನದಲ್ಲಿ ಹಕ್ಕಿ ಜ್ವರ ಹಿನ್ನೆಲೆಯಲ್ಲಿ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಉದ್ಯಾನವನದ ಪಕ್ಷಿಗಳ ಪಂಜರದ ಸುತ್ತಮುತ್ತ ರಾಸಾಯನಿಕ ದ್ರಾವಣ ಸಿಂಪಡಣೆ ಮಾಡಲಾಗುತ್ತಿದೆ.
ಫುಲ್ಲಾಗಿ ಓಪನ್. ಹೌದಾ? ಅದನ್ನೇ ಹೇಳ್ತಾ ಇದ್ದೆ.
ಎಲ್ಲ ಮೃಗಾಲಯಗಳು
ದೂರದರ್ಶನದೊಂದಿಗೆ ಉದ್ಯಾನವನದ ಕಾರ್ಯನಿರ್ವಾಹಕ ಅಧಿಕಾರಿ ಸೂರ್ಯಸೇನ್, ಗಡಿ ಭಾಗದಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಉದ್ಯಾನವನದ ಪ್ರವೇಶದ್ವಾರದಲ್ಲೂ ರಾಸಾಯನಿಕ ಸಿಂಪಡಣೆ ಮಾಡಲಾಗಿದ್ದು, ಯಾವುದೇ ವೈರಸ್ ಒಂದು ಕಡೆಯಿಂದ ಮತ್ತೊಂದು ಕಡೆ ಹರಡದಂತೆ ಜಾಗೃತಿ ವಹಿಸಲಾಗಿದೆ ಎಂದರು. ಅಲ್ಲದೆ ಸಫಾರಿ ಪ್ರದೇಶದಲ್ಲೂ ಹೊರಗಿನಿಂದ ಬರುವ ಪಕ್ಷಿಗಳ ಮೇಲೂ ತೀವ್ರ ನಿಗಾ ವಹಿಸಲಾಗಿದ್ದು, ಅವುಗಳ ಹಿಕ್ಕೆಗಳನ್ನು ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ರವಾನೆ ಮಾಡುವ ಕೆಲಸ ಸಹ ಮಾಡಲಾಗುತ್ತಿದೆ. ಅನುಮಾನಾಸ್ಪದವಾಗಿ ಯಾವುದೇ ಹಕ್ಕಿಗಳು ಸಾವನ್ನಪ್ಪಿದ್ದರೆ ಅವುಗಳ ಮರಣೋತ್ತರ ಪರೀಕ್ಷೆ ನಡೆಸಲು ಸಹ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ವೇರ್ ಮಾಸ್ಕ್ಸ್. ಯಾಕಂದ್ರೆ ಈವನ್ ಕೋವಿಡ್ ಟೈಮಲ್ಲೂ ಕೂಡ ನಾವು ಹೇಳಿದ್ವಿ, ಕೋವಿಡ್ ಆದ ಮೇಲೂ ಕೂಡ ಹೇಳ್ತಾ ಬರ್ತಾ ಇದ್ವಿ, ಯಾರ್ಯಾರಿಗೆಲ್ಲ ಜಾಸ್ತಿ ವಯಸ್ಸಾಗಿದೆ, ಎಲ್ಡರ್ಸ್ ಇದ್ದಾರೆ, 60 ಇಯರ್ಸ್ ಮೇಲ್ಪಟ್ಟವರಿದ್ದಾರೆ, ಅಥವಾ ಏನಾದರೂ ಆಸ್ತಮಾ ರಿಲೇಟೆಡ್ ಇಶ್ಯೂಸ್ ಇದೆ, ಬ್ರೀದಿಂಗ್ ರಿಲೇಟೆಡ್ ಇಶ್ಯೂಸ್ ಇದ್ದರೆ ದಯವಿಟ್ಟು ಮಾಸ್ಕ್ ಹಾಕ್ಕೊಳ್ಳಿ ಅಂತ ಕೂಡ ನಾವು ಅವಾಗವಾಗ ನಾವು ನಮ್ಮ ಈ ಲೌಡ್ ಸ್ಪೀಕರ್ ಮುಖಾಂತರ ಕೂಡ ನಾವು ಹೇಳ್ತಾ ಇದ್ವಿ. ಸೊ ಸದ್ಯಕ್ಕೆ ನಮ್ಮದು ಯಾವುದು ಸರ್ಕಾರದಿಂದ ಗೈಡ್ಲೈನ್ಸ್ ಆ ಥರ ಬರದೇ ಇರೋದ್ರಿಂದ ನಾವು ಅದನ್ನು ಎನ್ಫೋರ್ಸ್ ಮಾಡೋಕ್ಕಾಗಲ್ಲ. ಸೊ ಆಸ್ ಅ ರಿಕ್ವೆಸ್ಟ್ ನಾವು ಜನರಿಗೂ ಕೂಡ ಹೇಳ್ತಾ ಇದ್ದೀವಿ.